ಪಾದಯಾತ್ರೆಗೆ ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ.
ಬಂದಿರಕ್ಕ ಎನ್ಡಿಎ ಪಾದಯಾತ್ರೆಗೆ, ಭ್ರಷ್ಟರನ್ನು ಓಡಿಸುವ ಸ್ವಚ್ಛ ಯಾತ್ರೆಗೆ.
ಏನಿದು ಮೂಡ,
ಸ್ಕ್ಯಾಮಿದು ನೋಡ,
ವಾಲ್ಮೀಕಿ ನಿಗಮ,
ಪಂಗನಾಮ, ಅಯ್ಯೋ ಬರೀ ಗೇಮು, ಕನ್ಫರ್ಮ್ ಮಾಮು.
ಗ್ಯಾರಂಟಿ ಸ್ಕೀಮು, ಸಿಎಂ ನೇಮು, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈ ತುಂಬ ಮಸಿಯನ್ನು ಸುರಿದುಕೊಂಡರು.
ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು, ಮೈ ತುಂಬ ಮಸಿಯನ್ನು ಸುರಿದುಕೊಂಡರು.
ಅಯ್ಯೋ ದುರಾಡಳಿತ,
ಕಾಂಗ್ರೆಸ್ ಹೋತ, ಹಣ ಎಲ್ಲ ಖೋತ, ಸಿದ್ದರಾಮಣ್ಣ ಇಳಿಲಿ.
ಸರ್ಕಾರ ಸ್ಥಗಿತ, ಧಿಕ್ಕಾರವಿರಲಿ.
ಜಾಗೃತಿಯ ಒಂದು ಪಾದಯಾತ್ರೆ ಅಂತ ಆ, ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇವತ್ತು ಏನು ಜನಗಳು ಬಯಸಿದ್ದಾರೆ, ಯುವಕರು ಮುಂದೆ ಬರಬೇಕು, ಯುವಕರು ಬರಬೇಕು ಅಂತ ಇದ್ರೆ, ಅದೇ ರೀತಿ ನಮ್ಮ ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವರು, ಜಿ ಡಿ ಹರೀಶ್ ಗೌಡ್ರು ಹಾಗೂ ನಮ್ಮ ಯಡಿಯೂರಪ್ಪ ಅವರ ಪುತ್ರರಾದ ವಿಜೇಂದ್ರರವರು, ಈ ಮೂರು ಯುವಕರನ್ನು ನೀವು ಈಗ ಬೆಳೆಸಿದ್ರೆ ಮುಂದೆ ಇನ್ಯಾವ ಪಶ್ಚಾತ್ತಾಪನೂ ಪಡೋಗಿಲ್ಲ. ಈ ಇದು ಇದಕ್ಕೊಂದು ಭಾರಿ ಅರ್ಥ ಇದೆ. ಇದು ಬ- ಮಾಮೂಲಿ ಒಂದು ಪಾದಯಾತ್ರೆ ಅಲ್ಲ, ಇದು ಒಂದು ಜಾಗೃತಿಯ ಸ- ಒಂದು ಪಾದಯಾತ್ರೆ ಅಂತ ಕೂಡ ಹೇಳಬಹುದು. ಏನು ಹಿಂದು ಹಿಂದುಳಿದ ವರ್ಗದವ್ರದ್ದು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನ್ಯಾಯ ಆಗಿರೋದು, ಅವರಿಂದ ಮತ ಪಡೆದು ಅವ್ರಿಗೆ ಅನ್ಯಾಯ ಮಾಡ್ತಿರೋದು ಕಣ್ಣಿಗೆ ಕಾಣ್ತಾ ಇದೆ. ದಯವಿಟ್ಟು ಜನಗಳೆಲ್ಲ ಎಚ್ಚರಗೊಳ್ಬೇಕು. ಇಂಥ ಪಾದಯಾತ್ರೆ ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಬೇಕು. ಮುಂದೆ ಆದ್ರೂ ಒಳ್ಳೆಯವ್ರನ್ನ ಚುನಾಯಿಸಿ, ಒಳ್ಳೆಯವ್ರನ್ನ ಚುನಾಯಿಸಿ ಒಳ್ಳೆಯವ್ರಿಗೆ ಅಧಿಕಾರ ಕೊಡಬೇಕು ಅಂತ ನಾವು ನಾವು ಕೂಡ ಕೈ ಜೋಡಿಸ್ತಾ ಇದೀವಿ. ಯುವಕರು, ಆ ಮೂರು ಜನ ಯುವಕರು, ಜಿ ಡಿ ಹರೀಶ್ ಗೌಡ್ರು, ನಿಖಿಲ್ ಕುಮಾರಸ್ವಾಮಿ, ವಿಜೇಂದ್ರ ಅವ್ರನ್ನ ಮುಂದೆ ತಂದ್ರೆ ಖಂಡಿತ ಒಳ್ಳೆ ಭವಿಷ್ಯ ಇದೆ ಅಂತ ನಾನು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ.